ವೇದಿಕೆಯ ಮೇಲೆ ನೆರೆದ ಲೇಖಕರು, ಅನುವಾದಕರೇ, ಸಭೆಯಲ್ಲಿರುವ ಗಣ್ಯರೇ, ಮಿತ್ರರೇ, ಮಾಧ್ಯಮ ಮಿತ್ರರೇ, ಲಕ್ಷಾಧಿಪತಿಯ ಗುಣಲಕ್ಷಣಗಳು ಈ ಪುಸ್ತಕವನ್ನು ನನಗೆ ಯಾಕೆ ಅರ್ಪಣೆ ಮಾಡಿದ್ದಾರೆ ರಂಗಸ್ವಾಮಿಯವರಂತ ಇನ್ನೂ ನಿಗೂಢವಾಗಿಯೇ ಇದೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಈ ಪುಸ್ತಕವನ್ನು ಬಿಡುಗಡೆ ಮಾಡಿಸಿದ್ದಕ್ಕೆ ರಂಗಸ್ವಾಮಿ ಮೂಕನಹಳ್ಳಿಯವರಿಗೂ ಮತ್ತು ಜಮೀಲ್ ಸಾವಣ್ಣ ಅವರಿಗೂ ನನ್ನ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮಕ್ಕೆಲ್ಲ ಬಂದು ಚೆಂದ ಕಾಣಿಸಿದ್ದಕ್ಕೆ ಎಲ್ಲ ಗಣ್ಯರಿಗೂ ಅಭಿನಂದನೆಗಳು. ಈ ಪುಸ್ತಕವನ್ನು ಓದಿ ಗುಣಲಕ್ಷಣಗಳನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಲಕ್ಷಾಧಿಪತಿಗಳಾಗಲಿ, ಕೋಟ್ಯಾಧಿಪತಿಗಳಾಗಲಿ ಅಂತ ನನ್ನ ಹಾರೈಕೆ. ಯಾಕಂದರೆ ನಾನು ಇವರು ದಿನಕ್ಕೊಂದು ಕಿವಿ ಮಾತಿನಲ್ಲಿ ಹೇಳಿದ ಹಾಗೆ ಈ ಪ್ರಪಂಚದಲ್ಲಿ ಯಾವುದೂ ಉಚಿತವಲ್ಲ. ಯಾವುದಾದ್ರು ಉಚಿತವಾಗಿ ಸಿಕ್ಕಿದರೆ ಅದಕ್ಕೆ ಯಾರಾದರೂ ತ್ಯಾಗ ಮಾಡಿರ್ತಾರೆ ಅಥವಾ ಅದನ್ನು ಯಾರಾದರೂ ಸ್ಪಾನ್ಸರ್ ಮಾಡಿರ್ತಾರೆ ಅಂತ ನಂಬುವವನು. ಹಾಗಾಗಿ ನಮ್ಮ ವೇವ್ ಲೆಂತ್ ಒಂದೇ ಇದೆ ಈ ವಿಷಯದಲ್ಲಿ. ಮತ್ತು ದುಡ್ಡು ಸಂಪಾದನೆ ಅದೊಂದು ಕ್ರೈಮ್ ಅಲ್ಲ. ದುಡ್ಡು ಸಂಪಾದನೆ ಎಲ್ಲರೂ ಮಾಡಬೇಕಾದ ವಿಷಯ. ಅದನ್ನು ನ್ಯಾಯ ಮಾರ್ಗದಲ್ಲಿ ಬೇರೆಯವರಿಗೆ ತೊಂದರೆ ಆಗದ ಹಾಗೆ ಮಾಡಿ, ಅದನ್ನು ಚೆನ್ನಾಗಿ ಹೂಡಿಕೆ ಮಾಡಿ ಅದನ್ನು ಅನುಭವಿಸುವುದು ಒಂದು ಕಲೆ. ದುಡ್ಡು ಮಾಡ್ತಾನೆ, ದುಡ್ಡಿನ ಆಶಯವ ಅಂತೆಲ್ಲ ಹೇಳಿ ಸುಮಾರು ಕತೆಗಳಲ್ಲಿ ಅದರಲ್ಲಿ ಬರೆದು ದುಡ್ಡಿನ ಬಗ್ಗೆ ಒಂದು ನೆಗೆಟಿವ್ ಇಂಪ್ರೆಷನ್ ಬರುವ ಹಾಗೆ ಮಾಡಿದ್ದಾರೆ. ನಿಮಗೆಲ್ಲರಿಗೆ ಗೊತ್ತಿಲ್ಲದೇ ಇರ್ಬೋದು, ಇಂಡಿಯನ್ ಕರೆನ್ಸಿಯ ಬಗ್ಗೆ ಒಂದು ಮ್ಯೂಸಿಯಂ ಬೆಂಗಳೂರಿನಲ್ಲೇ ಇದೆ, ಮ್ಯೂಸಿಯಂ ಆಫ್ ಇಂಡಿಯನ್ ಕರೆನ್ಸಿ ಅಂತ ಹೇಳಿ. ಅಲ್ಲಿಗೆ ಹೋದರೆ ನಿಮಗೆ ದುಡ್ಡಿನ ಇವಲ್ಯೂಷನ್ ಗುಲಗಂಜಿಯಿಂದ ಹಿಡಿದು ಈಗದ ಪೇಪರ್ ಮನಿಯವರೆಗೆ, ಮಧ್ಯದಲ್ಲಿ ಬೆಳ್ಳಿ ಚಿನ್ನ ಅದೆಲ್ಲ ಬಂದು ಹೋಗ್ತದೆ. ನನ್ನ ಆರ್ಥೋಪೆಡಿಕ್ ಗುರುಗಳು ಏನು ಹೇಳಿದ್ರಂದರೆ, ನಾವು ದಿನಾಲೂ ಅಪಘಾತ ಅಥವಾ ನೋವು ಇರುವವರನ್ನು ನೋಡುವವರಂಥವ್ರು. ಹಾಗಾಗಿ ನಮ್ಮ ಗುರುಗಳು ನಮಗೆ ಸೇರಿದ ಮೊದಲ ದಿನ ಆರ್ಥೋಪೆಡಿಕ್ಸ್ ಹೇಳಿಕೊಡುವ ಮೊದಲು ಅವರು ಇದನ್ನೇ ಹೇಳ್ತಾಯಿದ್ರು. ನಾವೆಲ್ಲರೂ ವಿದ್ಯಾರ್ಜನೆ ಮಾಡೋದು, ಸ್ಕಿಲ್ಸನ್ನು ಎಕ್ವೈರ್ ಮಾಡೋದು, ಲಾಸ್ಟಿಗೆ ಒಂದು ದಿನ ಸಂಪಾದನೆಗೋಸ್ಕರ. ಸಂಪಾದನೆ ಮಾಡೋದು ನಮ್ಮ ಜೀವನವನ್ನು ಅನುಭವಿಸೋಕ್ಕೋಸ್ಕರ. ಆದರೆ ನಿಮ್ಮ ಸಂಪಾದನೆ ನಿಮ್ಮ ಬೆವರಿನಿಂದ ಬರಬೇಕು ಹೊರತು ಬೇರೆಯವರ ಕಣ್ಣೀರಿಂದ ಬರಬಾರ್ದು ಅಂತ ಮೊತ್ತ ಮೊದಲಾಗಿ ಹೇಳ್ತಾಯಿದ್ರು. ಇದೇ ಇಂಟ್ರಡಕ್ಟರಿ ಸ್ಪೀಚನ್ನು ನಾನೀಗ ವಿಭಾಗ ಮುಖ್ಯಸ್ಥ ಆಗಿದ್ದೇನೆ ಕಸ್ತೂರ್ಬಾ ಆಸ್ಪತ್ರೆಯ ಮೂಳೆ ವಿಭಾಗದಲ್ಲಿ. ನಮ್ಮ ಹೊಸದಾಗಿ ಬಂದು ಸೇರಿದ ವಿದ್ಯಾರ್ಥಿಗಳಿಗೂ ಇದನ್ನೇ ಹೇಳೋದು. ಇವತ್ತು ನಾನು 28 30 ವರ್ಷ ಹಿಂದೆ ಏನು ಕೇಳಿದ್ದೆ ಅದನ್ನೇ ಹೇಳ್ತಾ ಇದ್ದೆ. ಹಾಗಾಗಿ ಈ ದುಡ್ಡು ಅಂತ ಹೇಳೋದು ಕೆಟ್ಟ ವಿಚಾರ ಅಲ್ಲ, ಅದನ್ನು ಹೇಗೆ ನಾವು ಬಳಸ್ಕೊಳ್ತೇವೆ ಅದು ಇಂಪಾರ್ಟೆಂಟ್.
ಇನ್ನೊಂದು ವಿಚಾರ ಏನಂದರೆ, ಮನುಷ್ಯರಾಗಿ ನಾವು ಭಾಷೆ ಮತ್ತು ಬರಹ ಇದು ನಮ್ಮನ್ನು ಪ್ರಾಣಿಗಳಿಂದ ಪ್ರತ್ಯೇಕಿಸುವಂಥದ್ದು. ಪ್ರಾಣಿಗಳಿಗೂ ಭಾಷೆ ಇದೆ, ಆದರೆ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಸ್ಕ್ರಿಪ್ಟಲ್ಲಿ ಇಲ್ಲದೇ ಇರ್ಬೋದು. ಭಾಷೆ ವಿಷಯದಲ್ಲಿ ಹೊಡೆದಾಡಿಕೊಳ್ಳೋದು, ಭಾಷೆ ವಿಷಯದಲ್ಲಿ ದುರಭಿಮಾನ ಇರುವಂಥದ್ದು ಸರಿಯಲ್ಲ. ಮನೆಯಲ್ಲಿ ನಾವು ಮಾತೃಭಾಷೆಯನ್ನು ಆಡಬೇಕು, ಬೆಳೆಸಬೇಕು. ಹೊರಗಡೆ ಸಂವಹನಕ್ಕೆ ಬೇಕಾದದ್ದು ರಾಜ್ಯದ ಏನು ಭಾಷೆ ಇರ್ಬೋದು ಅದರಲ್ಲೇ ಆಡಬೇಕು. ದೇಶದಲ್ಲಿ ಏನು ಭಾಷೆಗಳಿದೆಯೋ ಅದನ್ನು ಆಗೋಷ್ಟು ಕಲಿಬೇಕು. ವೈದ್ಯನಾಗಿ ನಾನು ಹೇಳೋದಂದರೆ, ಹೆಚ್ಚು ಭಾಷೆ ಕಲಿತಷ್ಟು, ಹೆಚ್ಚು ಭಾಷೆ ಬಳಸಿದಷ್ಟು, ದೇಶದ್ದೇ ಇರ್ಬೋದು ವಿದೇಶದ ಇರ್ಬೋದು, ಮುಂದೆ ಅಲ್ಝೀಮರ್ಸ್ ಮರೆಗುಳಿ ಕಾಯಿಲೆ ಬರುವ ಸಾಧ್ಯತೆ ಕಡಿಮೆ. ಇದು ವೈದ್ಯಕೀಯವಾಗಿ ಪ್ರೂವ್ ಆಗಿರುವಂಥ ವಿಚಾರ. ಹಾಗಾಗಿ ದಿನಕ್ಕೊಂದು ಹೊಸ ಶಬ್ದ ಬೇರೆ ಭಾಷೆಯಿಂದ ಕಲೀರಿ, ದಿನಕ್ಕೊಂದು ಹೊಸ ವಾಕ್ಯ. ಇವತ್ತು ಇವರು ತಿರುಕುರಳಿಂದ ಕೆಲವು ಚಂದ ಚಂದದ ಮಾತುಗಳನ್ನು ಹೇಳಿದರು. ಅಂಥ ಮಾತುಗಳನ್ನು ನಾವು ಕಲಿಬೇಕಾಗ್ತದೆ, ಅದನ್ನು ಅಳವಡಿಸ್ಕೊಳ್ಬೇಕಾಗ್ತದೆ. ಸೊ ದುಡ್ಡಿನ ವಿಷಯ ಆಯಿತು, ಭಾಷೆಯ ವಿಷಯ ಆಯಿತು, ಮತ್ತು ಜಗತ್ತನ್ನು ನೋಡೋ ವಿಷಯ. ನಾನು 2009ರಲ್ಲಿ ಒಂದು ಲಿಸ್ಟ್ ಮಾಡಿದ್ದೆ, ಪ್ರಪಂಚದ 1000 ತಾಣಗಳನ್ನು ನೋಡಬೇಕಾದ ಲಿಸ್ಟ್. ಅದು ನ್ಯಾಷನಲ್ ಜಾಗ್ರಫಿಕ್ನವ್ರದ್ದೊಂದು ಪುಸ್ತಕ ಇತ್ತು, 1000 places to see before you die ಅಂತೇಳಿ. ಅದನ್ನು ನೋಡಿ ಆಸೆ ಬಂತು, ಆದರೆ 1000 ಸ್ವಲ್ಪ ದೊಡ್ಡ ನಂಬರ್ ಆಯಿತು ಅಂತ ಹೇಳಿ ಅದನ್ನೇ ಚಿಕ್ಕದು ಮಾಡಿ 100 ಅಂತ ಮಾಡಿಕೊಂಡೆ. ಸೊ ನನ್ನ 50ನೇ ವರ್ಷ ಕಂಪ್ಲೀಟ್ ಆಗುವ ಮುಂಚೆ ಆ 100 ಡೆಸ್ಟಿನೇಷನ್ಸನ್ನು ನೋಡಬೇಕು ಅಂತೇಳಿ. ಅದು 2019ರಲ್ಲಿ ಡಿಸೆಂಬರಲ್ಲಿ ಸಂಪನ್ನ ಆಯಿತು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆಂದರೆ, ಈ ದುಡ್ಡಿನ ವಿಷಯದಲ್ಲಿ ಹೇಗೆ ಗುರಿಗಳಿರಬೇಕು, ಹಾಗೆ ನಾವು ಏನು ಮಾಡಬೇಕಂತ ಹೇಳೋದ್ರ ಬಗ್ಗೆ ಗುರಿಗಳಿದ್ದರೆ, ಖಚಿತವಾದ ರೋಡ್ ಮ್ಯಾಪ್ ಇದ್ದರೆ ಅದನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ನನ್ನದೇ ಕಲೀಗ್ಸ್ ಸುಮಾರು ಜನ ಕೇಳಿದರು, ಆರ್ಥೋಪೆಡಿಕ್ ಸರ್ಜನ್ ಆಗಿ ನೀನು 100 ಡೆಸ್ಟಿನೇಷನ್ ಹೇಗೆ ನೋಡಿದಿ ಅಂತೇಳಿ. ನಾನು ಹೇಳಿದ್ದೆ, ನನ್ನದು ಕಾನ್ಫರೆನ್ಸ್ ಇರ್ಬೋದು, ಗೆಸ್ಟ್ ಲೆಕ್ಚರ್ ಇರ್ಬೋದು, ಅಥವಾ ಹೀಗೆ ವರ್ಷಕ್ಕೊಂದು ಕುಟುಂಬದೊಟ್ಟಿಗೆ ಪ್ರವಾಸ ಇರ್ಬೋದು, ಅದರಲ್ಲಿ ಎಲ್ಲವನ್ನು ಸೇರಿಸಿಕೊಂಡು ಮೊದಲೇ ತಯಾರಿ ಮಾಡಿಕೊಂಡು ನೋಡಿರುವಂಥದ್ದು ಅಂತ ಹೇಳಿ. ಯಾಕೆ ನಾವು ಬೇರೆ ಡೆಸ್ಟಿನೇಷನ್ಗಳನ್ನು ನೋಡಬೇಕು? ಬೇರೆ ಕಲ್ಚರ್ಸನ್ನು ನೋಡಿದರೆ, ಬೇರೆ ಡೆಸ್ಟಿನೇಷನ್ ನೋಡಿದರೆ ಏನಾದ್ರು ಒಂದು ಹೊಸತೊಂದು ನೋಡಲಿಕ್ಕೆ ಸಿಗ್ತದೆ. ಆ ಜನರ ಎಟಿಕೆಟ್ಸ್ ಇರ್ಬೋದು. ಜಪಾನಿಗೆ ಹೋದರೆ ಅಲ್ಲಿ ಅವರು ಇನ್ನೊಬ್ಬರೊಟ್ಟಿಗೆ ವ್ಯವಹರಿಸುವ ರೀತಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಸಂವಹನ ಮಾಡ್ತಾರೆ, ಭಾಷೆ ಗೊತ್ತಿಲ್ಲದಿದ್ದರೂ ನಿಮಗೆ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಈ ಮೂರು ವಿಷಯಗಳ ಬಗ್ಗೆ ಹೇಳಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟದಕ್ಕೆ, ಈ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟದಕ್ಕೆ ರಂಗಸ್ವಾಮಿಯವರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.